ಹೌದು.
ಡೊಳ್ಳಿನ ಸಂಘದ ಪದ್ಯಗಳನ್ನ ಎಲ್ಲಾ ಕಡೆಯಿಂದ ಕೇಳಲು ಬಂದು ಕೂಡಿರ್ತಕ್ಕಂತ ಡೊಳ್ಳಿನ ಸಂಘದ ಅಭಿಮಾನಿ ದೇವರುಗಳೇ,
ಹಾ ಹಾ. ದೇವರುಗಳೇ,
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಇಂಗಳೇಶ್ವರ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದ ವತಿಯಿಂದ ಎರಡನೆಯ ಸುತ್ತಿನ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಹೌದು ಸುರೇಶಣ್ಣ ಈಗ ಎರಡು ಮೇಲಿನ ರೂಟ ಹಿಡಿದಾವ ಪುಣ್ಯಾತ್ಮರೇ.
ಹಾ ಹೌದು ಮಾಡಿ ಹಿಡ್ದಾವ ಈಗ ಹಾ ಹಾ
ನಮ್ಮ ಜೊತೆಯಲ್ಲಿ ಮಾತನಾಡುವಂತ ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳಿದ್ರು ಅವರು.
ಹೌದು. ಏನ್ ಹೇಳಿದ್ರು?
ಅದಕ್ಕೆ ಹೇಳ್ತಾನ ಜ್ಞಾನಿ ಒಂದು ಕಡೆ, ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ.
ಏನು? ಹೌದಾ?
ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ, ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ, ಅಕ್ಕಿಯಲ್ಲಿ ಆಸೆ ನೆಟ್ಟದಲ್ಲಿ ಪ್ರೀತಿ, ಡಾಂಬಿಕನಾಗಿರುವುದು ಬೇಡೆಂದ ಸದ್ಗುರು ಮಹಾಲಿಂಗರಾಯ ದೇವ.
ಹಾ ಹೌದಾ ಹೌದಾ? ಹಾ ಹಿಂಗಂದ್ರ ಹಾ ಹಾ
ಸುರೇಶಣ್ಣ, ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ,
ಹಿಂಗಂದ್ರ ಏನ್ರಿಪ್ಪ?
ಹನಿ ತುಂಬಾ ಮೂರು ಬಳ್ಳ ವಿಭೂತಿ ಹಚ್ಕೊಂಡು ಬ್ಯಾಡ ಭಂಡಾರ ಹಚ್ಕೊಂಡು ಕಿಸೆದೊಳಗ ಮತ್ತೊಬ್ಬರನ್ನ ಕತ್ತರಿಸುವಂತ ಕತ್ರಿ ಗುಣ ನೀ ಇಟ್ಟುಕೊಂಡು ತಿರುಗದೆ ಅಂದ್ರ ನೀ ಏನು ಮಾಡಿದ್ರೆ ಸ್ವಾರ್ಥಕ ಅಂತ ಕೇಳ್ಯಾರ ಅವರು.
ಹಾ ಹೌದ. ಏನ್ ಅಕ್ಕಂದ್ರಿಪ್ಪ? ಇಲ್ಲ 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 ಇಲ್ಲ, ಹೌದ್, ಇಲ್ಲ.
ಸ್ವಾರ್ಥಕ ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ.
ಹೌದು
ಬಾಯಿಲೆ ಬೀರದೇವತಿ ರೇವಣ ಸಿದ್ಧತಿ ಮಾಳಿಂಗರಾಯ ಅತಿ ಅಮೋಘ ಸಿದ್ಧತಿ.
ಹೌದು ಹೌದು.
ಮುಂಜಾನೆ ಎದ್ದು ಜಳಕ ಮಾಡಿ ಒಂದು ತಾಸುಗಟ್ಲೆ ದೇವ್ರ ಪೂಜೆ ಮಾಡ್ತಿ ಎಲ್ಲ ಮಾಡಿದ್ರು ಮೊದಲು ನಿನ್ನ ಮನಸ್ಸನ್ನುವಂತದ್ದು ಸ್ವಚ್ಛ ಇರ್ಲಿಕ್ಕಂದ್ರ ನೀ ಚಂತನ ಪೂಜೆ ಮಾಡಿದ್ರೆ ಏನಾಗುದದ?
ಹಾ ಹಾ ಮಾಡ್ತಿ. ಏನ್ ಹಾಕಂದ್ರಿ ಸರ? ಏನು ದಾಂಡಿಗೆ ಹತ್ತೋದಿಲ್ಲ.
ಅಕ್ಕಿಯಲ್ಲಿ ಆಸೆ ನೆಟ್ಟದಲ್ಲಿ ಪ್ರೀತಿ.
ಇದು ಹೆಂಗ ಹೋಯಪ್ಪ?
ಮನಿ ಒಳಗ ತುಂಬಿರುವಂತ ಅಕ್ಕಿ ಚೀಲ ತುಂಬಿದ ತುಂಬದಂಗೆ ಇರಬೇಕು.
ಹೌದು.
ಬೀಗರೇ ಮನಿಗೆ ದಿನ ಬರುದು ಹೋಗುದು ಮಾಡ್ಬೇಕಂದ್ರ
ಅಕ್ಕಿ ಚೀಲ ಅರ್ಧ ಆಗುದೇ ರೀ, ಖರ್ಚಾಗೋದೇ ಅಲ್ಲ, ಖರ್ಚಾಗೋದೇ ಅದು.
ಮನಿಗೆ ಬೀಗರು ಬಂದ್ರಂದ್ರ ಬಹಳ ಚಂದ ಹಾಲಿನಂತ ಸಭಾ ಕುಡೀರಿ ಪುಣ್ಯಾತ್ಮರೇ.
ಹಾ ಹಾ ಬಾಳ ಆನಂದ.
ಬಹಳ ಆನಂದದ ಮಾತ.
ನಮ್ಮ ಅವ್ಗ ನಿದ್ದೆ ಬರ್ಲಾರಂಗ ಮಾಡ್ರಿ ಹೌದೇರು. ಎದ್ದು ಹೊಂಟಾರ, ನಿದ್ದೆ ಬರ್ಲಕತ್ತೀವಿ, ಹಿಂಗೆ ಹಾಡ್ಲಕತ್ತಾವ, ಹಿಂಗೆ ಮಾತಾಡಕತ್ತಾವು.
ಹೌದಾ? ಇವಣ್ಣ
ಮೊದಲ ನಿದ್ದೆ ಹೊಡೆದು ಓಡಿಸ್ಬೇಕಾಗ್ಯದ ಇವತ್ತ.
ಮೊದಲ ನಿದ್ದೆ ಹೊಡೆದು ಒರೆಸ್ಬೇಕಾಗ್ಯದ.
ಹಾ ಹೌದು.
ಹೆಂಗಾಯ್ತು ಅನ್ನೋದಕ್ಕೊಂದು ಮಾತು ಹೇಳಿದ್ರ ಮೈಬುವಣ್ಣ.
ಹೆಂಗ್ರಿಪ್ಪ?
ಆ ಲಗ್ನ ಆಗಿ ಬಹಳ ದಿನ ಆಗ್ಯದ.
ಹಾ ಹಾ ಹಾ
ಹೆಣ್ಮಗಳ ಹನುಮನ್ ದೇವ್ರ ಗುಡಿಗೆ ಹೋಗಿ ಆ ವರ ಬೇಡ್ಕೊಂಡ್ರು.
ಹೌದು. ಏನತ್ ಬೇಡ್ಕೊಂಡ್ರು ಹನುಮಂತೇವ್ರಿಗೆ ವರ?
.
मला एक मुलगा झाला तर तुला सोन्याची टोपी घालतो ಅಂದ್ರಕಿ.
ಇಲ್ಲಪ್ಪ, ಇದು ನನಗ್ ತಿಳಿಲಿಲ್ರಿ.
ನಿನಗೆ ತಿಳಿದಿಲ್ಲ ಮೈಬೋನ?
ಕನ್ನಡ ಮೇ ಬೋಲ.
ಇದು ಮಹಾರಾಷ್ಟ್ರದ ತಿಳಿತದ ಅವರಿಗೆ.
ಹಾ, ನಮಗ ತಿಳಿಲಿಲ್ಲ.
ಹೆಣ್ಮಗಳಂದ್ರು,
ಏನಂತ ಹೇಳಿದ್ರು?
ನನಗ ಒಂದು ಮಗ ಆಯ್ತಂದ್ರ ನಿನಗೊಂದು ಬಂಗಾರ ಕೊಂಚಿಗೆ ಹಾಕ್ತೀನಿ ಅಂತಂದ್ರಕಿ.
ಹಾ, ಹನುಮಂತೇವ್ರಿಗೆ ಬೇಡ್ಕೊಂಡ್ಲನ್ರಿ?
ಹನುಮಾನ್ ದೇವ್ರಿಗೆ.
ಹಾ ಹಾ ಹಾ.
ಹನುಮಂತಂದ,
ಏನತ್ತ?
ಬಾಳ ದಿನ ಆಯ್ತು ಭಕ್ತರು ಉಪ್ಪು ತಗೊಂಡು ಬರ್ತಾವು, ಸಾಮಾರ್ತಾವು, ಹೋತಾವು, ಯಾರು ಏನು ಇಲ್ಲಿ ತನ ಹಾಕಿಲ್ಲ.
ಹೋತಾವು, ಏನು ಬೇಡ್ಕೊಂಡು ಇಲ್ಲ.
मला एक मुलगा झाला तर सोन्याची टोपी घालतो ಅಂದ ಅದಕ್ಕೆ ಹೆಣ್ಮಗಳು.
ಹೌದು ಹೌದು.
ಆ ಒಂದು ಗಂಡಸು ಮಗನ ಕೊಡಬೇಕಂದ ಹನುಮಂತ.
ಹನುಮಂತೇವ್ರ ಮನಸ್ಸಿನಾಗ ಬತ್ರಿ.
ಮನಸ್ಸಿನ್ಯಾಗ ಬಂದ ಹನುಮಂತ ಕಣ್ಣು ತೆರೆದು ಆಶೀರ್ವಾದ ಮಾಡದ ವರಸ್ ತುಂಬದಕ
ಹಾ, ಗಂಡಸ್ ಮಗ ಹುಟ್ಟಿ ಬಂದ.
ಗಂಡಸ ಮಗ ಹುಟ್ಟಿ ಬಂದ.
ಹೌದು ಹೌದು.
ಹೆಣ್ಮಗಳು ವಿಚಾರ ಮಾಡಿದಳು, मला एक मुलगा झाला तर तुला सोन्याची टोपी घालतो ಅಂದಿನಿ, आता सध्या मुलगा झालाय, कसं करायचं ವಿಚಾರ ಮಾಡಿ ಹೆಣ್ಮಗಳ ವಿಚಾರ ಮಾಡಿ ಮಗನ ಹೆಸರಿಟ್ಲತ್ತ.
ಏನತ್ರಿ? ಹಾ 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 ಹಾ. ಏನತ್ತ?
ಮಗನ ಹೆಸರೇ ಸೋನೆ ಅಂತ ಇಟ್ಲತ್ತ.
ಏನು ಸೋನಿ ಅಂತ ಹೇಳಿ?
ಸೋನೆ ಅಂತ ಮಗನ ಹೆಸರಿಟ್ಟು ಆ ಹುಡುಗನ ತಲೆ ಮ್ಯಾಗಿನ ಟೊಪ್ಪಿಗೆ ಒಯ್ದು ಹನುಮಪ್ಪಗೆ ಹಾಕಿದಳತ್ತ.
ಹಾ ಹಾ. ಎಷ್ಟು ಶಾಣಕ್ಕೆದಾಳ ನೋಡ್ರಿ ಹೆಣ್ಮಗಳು.
ಹೌದವ್ರ ಒಳಗ ಬಹಳ ಚಂದ ಸಭಾ ಕುಡಿಯದ ಪುಣ್ಯಾತ್ಮರೇ.
ಹಾ, ಹೆಂಗೂ ಅದಾರ. ಹೌದು ಹೌದು.
ಆ ನಮ್ಮ ಸರ್ ಬಹಳ ಚಂದ ಕತೆ ಹೇಳಿದ್ರು ಅವರು.
ಹೇಳಿದ್ರಲ್ಲಪ್ಪ.
ಜೇವೂರ ಚನ್ನಬಸಪ್ಪ ಗೌಡ್ರು
ಹಾ ಹಾ ಹಾ.
ಹನ್ನೆರಡು ಎಕರೆ ಹೊಲ ಕಾಲೇ ಮಂಡಿ ತಿರುಗಾಡ್ತ ಹೊಲದಾಗ.
ಹೌದು ಹೌದು
ಆದ್ರೆ ಬೀಜ ಉಡಿಯದಾಗ ಬೀಜ ಉಡಿಯದಾಗದವು, ಕಾಲೇ ಮಂಡಿ ತಿರುಗಾಡ್ತು.
ಹೌದು ಹೌದು ಹೌದು.
ಆದ್ರೂ ಕೂಡ ಹೊಲ ನಾಟದ ಬೆಳೆ ಅನ್ನುವಂತ ಮಾತು ಹೇಳ್ಯಾರ ಪುಣ್ಯಾತ್ಮರೇ.
ಆಯ್ತು. ಹೌದು ಹೌದು ಹೌದು.
ಬಹಳ ಆನಂದದ ಮಾತ.
ಹೆಂಗ್ರಿಪ್ಪ?
ಹಿಂದಿನವರು ಜೇವೂರಗೌಡ, ಹವಿನಾಳ ಚಂದ್ರಮುತ್ಯ, ಯಲ್ಲಟ್ಟಿ ನೀಲಾವಳಿ, ಕೊಂಕಣಗಾಯಿ
ಹಾ, ಹೌದು. ಎಲ್ಲಪ್ಪ ಕಾಕ
ಎಲ್ಲಪ್ಪ ಕಾಕ, ಇವರೆಲ್ಲ ಸೇವಾ ಹೆಂಗ ಮಾಡ್ಯಾರ ಮೈಬೂನ?
ಹೆಂಗ ಮಾಡ್ಯಾರ್ರಿಪ್ಪ?
ಇವ್ರ ಸೇವಾ ಪ್ರಪಂಚದ ಆಸೆ ಬಿಟ್ಟು
ಪ್ರಪಂಚದ ಆಸೆ ಇಲ್ಲ.
ಸಂಸಾರ ಮಾಡ್ಕೋತ ಮಾಡ್ಕೋತ ಪ್ರಪಂಚದ ಆಸೆ ಬಿಟ್ಟಾರ.
ಹೌದು.
ಹೆಂಗ ಬಿಟ್ಟಾರ?
ಹೆಂಗ ಬಿಟ್ಟಾರ್ರಿಪ್ಪ?
ಉಮರಾಣಿ ಊರೊಳಗಲ್ಲ ಮನಿಗೆ ಕೀಲಿ ಹಾಕ್ಯಾರ. ಈಗ
ಈ ಕೀಲಿ ಹಾಕ್ಯಾರ. ಹೌದು, ಹಾಕ್ಯಾರ ಹಾಕ್ಯಾರ.
ಹಾಕ್ಯಾರ. ಮನಿಗೆ ಕೀಲಿ ಹಾಕಬೇಕಾಗಿತ್ತಂದ್ರ ಬಲಕ್ಕ ತಿರುವುದೇವಂದ್ರ ಕೀಲಿ ಚಾವಿ ಬೀಳ್ತದ, ಎಡಕ್ಕ ತಿರುವುದೇವಂದ್ರ ತೆರಿತದ.
ಹಾ ಹಾ. ಹೌದು. ಹಾ, ತೆರಿತದ.
ಹಂಗ ಜೇವೂರ ಗೌಡ್ರು, ಹವಿನಾಳ ಚಂದ್ರಮುತ್ಯ, ಯಲಟ್ಟಿ ನೀಲವಾಯಿ, ಕೊಂಕಣಗ ಎಲ್ಲಪ್ಪ ಮುತ್ಯ, ಅಂಜುಟಿಗೆ ಕಲ್ಲಪ್ಪ ಮುತ್ಯ ಸಂಸಾರದೊಳಗ ಇದ್ರು ಕೂಡ
ಹಾ, ಹೌದು ಹೌದು. ಹೆಂಗ ಮಾಡ್ಯಾರ?
ಅವರ ಮನಸ್ಸನ್ನುವಂಥದ್ದು ಮಾಳಿಂಗರಾಯ ಬೀರ್ದವ್ರ ಕಡೆ ತಿರುಗಿಸ್ಯಾರ ಅವರು.
ತಿರುಗಿಸ್ಯಾರ ತಿರುಗಿಸ್ಯಾರ.
ಪ್ರಪಂಚದ ಆಸೆ ಬಿಟ್ಟು ಮಾಡ್ಯಾರ ಮೈಬುವಣ್ಣ.
ಬಿಟ್ಟು ಮಾಡ್ಯಾರ.
ಅದಕ್ಕೆ ಹೇಳದ ಜ್ಞಾನಿ, ಭೋಗದ ಕತ್ತಿ ಯೋಗಿಗೆ ತಿಳಿದಿಲ್ಲ, ಅದು ಬಹಳ ದೊಡ್ಡದೈತಿ.
ಏನು ಹೇಳ್ದ? ಹೌದು.
ಹಣೆ ಬರಕತ್ತಿ ಹರಿ ಬ್ರಹ್ಮಗ ತಿಳಿದಿಲ್ಲ, ಯಾರೇನ ಮಾಡುದೈತಿ.
ಯಾರೇನು ಮಾಡೋದೈತಿ?
ಮಾಡಂಗ ಮಾಡಿದ ರಾಗಂಗ ತಾನೇ ಆಗತೈತಿ.
ಹೌದು.
ವೇದ ಮುನಿ ಮಗ ಒಬ್ಬ ಪ್ರಭು ಋಷಿ ಇದ್ದಾನಪ್ಪ, ಬ್ರಹ್ಮನ ಕೂಡ ವಾದ ನಡೆದೈತಿ.
ವಾದ ನಡೆದೈತಿ.
ಈಗ ಮನಿ ಕಟ್ಟ್ಯಾರ ಮೈಬುವಣ್ಣ, ಇಲ್ಲಿ ಬೆಡ್ರೂಮ್ ಬಿಡ್ಬೇಕು, ಇಲ್ಲಿ ಕಿಚನ್ ಮಾಡಬೇಕು, ಇಲ್ಲಿ ಹಾಲ ಮಾಡ್ಬೇಕತ್ತಿಟ್ಟು ಎಲ್ಲ ಮಾಡ್ಬೇಕಾದ್ರೆ ಮೊದಲು ಏನ್ ದುರಸ್ತು ಬೇಕು?
ಮನಿ ಕಟ್ಟೇವಲ್ಲ, ಮಾಡ್ಬೇಕು, ಏನು ಪಾಯ ಅನ್ನೋದು ಬೇಕು ತಳಗ.
ಮೊದಲ ಲೆಕ್ಕ ಹಾಕಿ ಮನಿ ಕಟ್ಟೇವಿ.
ಹೌದು.
ಹಂಗ ಜೇವ್ರ ಗೌಡ್ರ ಹಣೆ ಬರದಾಗ ಬೀರ ದೇವ್ರ ಮಾಳಿಂಗರಾಯನ ಸೇವೆ ಮಾಡಿ ಅಂತ ಕೀರ್ತಿ ಉಳಿಸ್ಬೇಕಂತ ಭಗವಂತ ಮೊದಲೇ ಬರದಾನ ಬರದಾನ ಅಂತ ಹೇಳಿ ಹಂಗ ಮಾಡಬೇಕಾಗ್ಯದ ಪುಣ್ಯಾತ್ಮರೇ.
ಹೌದು. ಬರ್ದಾನ ಬರ್ದಾನ. ಹೌದು. ಹಾ ಹಾ ಹಾ. ಹೌದು.
ಹ್ಯಾಂಗ ಅನ್ನೋದೊಂದು ಮಾತು ಹೇಳೋದ ನಿಮಗ.
ಹೆಂಗ್ರಿಪ್ಪ?
ಉಮರಾಣಿ ಊರಾಗ ರೈತಂದ ನಾಲ್ಕು ಎಕರೆ ಹೊಲ ಅದ.
ಏನು ರೈತಂದ ನಾಲ್ಕು ಎಕರೆ ಹೊಲ ಅದ,
ಆ ಒಂದ್ ಎಕರೆ ಕಬ್ಬು ಹಚ್ಚಾನ,
ಒಂದ್ ಎಕರೆ ಕಬ್ಬ,
ಒಂದ್ ಎಕರೆ ನಿಂಬಿ ಗಿಡ, ಒಂದ್ ಎಕರೆ ಹಾಗಲಕಾಯಿ, ಒಂದ್ ಎಕರೆ ಮೆಣಸಿನಕಾಯಿ.
ಹೌದು ಹೌದು.
ಬಾಯಿ ಒಂದೇ ಅದ, ಬೋರ್ ಒಂದೇ ಅದ, ಪುಟ್ಟಬಾಲ್ ಒಂದೇ ಅದ.
ಒಂದೇ ಅದ,
ನೀರು ಉಣಿಸುವಂತ ಮನುಷ್ಯ
ಒಬ್ಬನೇ ಅದಾನ.
ಅದೇ ಬಾಯಿ ನೀರ ಕಬ್ಬಿಗೆ ಹೋಗ್ಯದ, ಕಬ್ಬು ರುಚಿ ಆಗ್ಯದ.
ಏನು ಕಬ್ಬು ರುಚಿ ಆಗ್ಯದ,
ಅದೇ ಬಾಯಿ ನೀರು ಮೆಣಸಿನ ಗಿಡಕ್ಕೆ ಹೋಗ್ಯದ,
ಅದು ಖಾರ ಆಗ್ಯದ,
ಅದೇ ಬಾಯಿ ನೀರು ಹಾಗಲಕಾಯಿಗೆ ಹೋಗ್ಯದ,
ಅದು ಕೈ ಆಗ್ಯದ,
ಅದೇ ಬಾಯಿ ನೀರು ನಿಂಬೆ ಗಿಡಕ್ಕೆ ಹೋಗ್ಯದ.
ಅದು ಹುಳಿ ಆಗ್ಯದ.
ಎಲ್ಲ ಉಂಡಿರ್ತಕ್ಕಂತ ನೀರು ಒಂದೇ.
ಒಂದೇ ನೀರದ.
ಅದರ ಭೋಗದಾಗ ಭಗವಂತ ಹೆಂಗ ಬರದಾನ ಹಂಗ ಪಾತ್ರ ಮಾಡಬೇಕಾಗ್ಯದ ಪುಣ್ಯಾತ್ಮರಿ.
ಹೆಂಗ? ಹೌದು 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 ಹೌದು.
ಇರ್ಲಿ, ಬಹಳ ಚಂದ ಸಭಾ ಕುಡೀರಿ.
ಹಾ ಹಾ
ದಯಮಾಡಿ ಸ್ವಲ್ಪ ಹಿಂದಿನವರು ಶಾಂತತೆ ಕಾಪಾಡ್ರಿ.
ಹಾ ಹಾ.
ಹಾಲ ಮತದೊಳಗ ಎಂತಿಂತ ಪವಾಡಗಳಾದು ಮೈಬುವಣ್ಣ.
ಎಂತಿಂತಾವ ಆದೂರಿಪ್ಪ
ಇಲ್ಲೆಲ್ಲ ನಮ್ಮ ರುಂಬಲ ಪಟಕದ ಮುತ್ಯರು, ಟೆಪಿಗೆ ಮುತ್ಯರು ಕೂತಾರ.
ಕೂತಾರ.
ಅವಾಗ ಹಿಂದಕ್ಕ ಕಾಲಿತ್ತು,
ಇವತ್ತು ಒಟ್ಟು ಸ್ವಚ್ಛ ತಿಳಿಯುವಂಗ ಹೇಳ್ಬೇಕಾಗ್ಯದ ಅವ್ರಿಗೆ.
ಒಟ್ಟು ಹೇಳ್ಬೇಕಾಗ್ಯದ.
ಹೌದು.
ಹಿಂದಕ್ಕೊಂದು ಕಾಲಿತ್ತು, ಹೆಂಗಿತ್ತು?
ಹೆಂಗಿತ್ರಿಪ್ಪ?
ಅಪ್ಪ ಇದ್ರೀಗ ಹೈದ್ರ ಮಗ ಈ ಸಂಧಿ ಹಿಡಿದು ಹೋಗ್ತಿದ್ದ.
ಏನು ಅಪ್ಪ ಇದ್ರಿಗೆ ಬಂದ ಮಗ ಈ ಸಂದಿಲೆ ಹೋಗಾವ.
ಕಾಲ ಹಂಗ ಬಂದಿಲ್ಲ ಈಗ.
ಈಗ ಹಂಗ ಬಂದಿಲ್ಲ.
ಅಪ್ಪನ ಅಂಜಿಕೆ ಮಕ್ಕಳಿಗಿಲ್ಲ, ಮಕ್ಕಳ ಅಂಜಿಕೆ ಅಪ್ಪಗಿಲ್ಲ, ಅತ್ತಿ ಅಂಜಿಕೆ ಸೊಸೆಗಿಲ್ಲ, ಸೊಸೆ ಅಂಜಿಕೆ ಅಂತ ಕಾಲ ಬಂದದ ಪುಣ್ಯಾತ್ಮರೇ.
ಇಲ್ಲ, ಅತ್ತಿಗಿಲ್ಲ. ಹೌದಪ್ಪ.
ಒಂದು ಮಾತ ತಾಯಂದಿರಿ,
ಹ್ಯಾಂಗ ಹೇಳ್ರಿ ತಾಯಂದಿರಿಗೆ?
ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ
ಹಾ ಯವ್ವ, ಹಾಳಿ ಹಚ್ಕೊಳಕ ತಂದಿರ್ ಮಕ್ಕಳಕತ್ತೀರಿ ಯವ್ವ.
ಆ ಮೈಬೋಣ ಹನಿ ಉಗುರ್ಲಕತ್ತಂಗ ಕಂಡತಿರ್ಲಿ.
ಹಿಂಗ ನಮಗ್ ಚ ಗೊತ್ತಾಗೋದಲ್ಲ.
ಹಾ ಮೈಬೋಣ ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದಮವ್ವ
ಹಾ ಹಾ. ಏನು ಮಾಡಿದ್ರು?
ಮಲ್ಲಮ್ಮಗ ಜಾಡಿಸಿ ಒತ್ತಲತ್ತ.
ಏನು ಮಲ್ಲಮ್ಮನ ಜಾಡಿಸುವತ್ಲು?
ಸತ್ಯವತಿ ಮಲ್ಲಮ್ಮ ಬಂದು ಅತ್ತಿ ಕಾಲು ಒತ್ತಲಕತ್ತಳು.
ಹಾ ಹಾ ಹಾ.
ಅತ್ತಿ ಪದಮವ್ವ ಹೇಳಿದಳತ್ತ ಮಲ್ಲಮ್ಮಗ, ಮಲ್ಲವ್ವ, ದೇವರು ನಿನಗ ಅಬ್ರು ನಾಚಿಕೆರೆ ಕೊಟ್ಟಾನಿಲ್ಲತ್ತ ಕೇಳಿದ್ರು.
ಏನತ್ತ? ಹಾ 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 ಹೆಂಗ
ನಾ ಒದ್ರು ನೀವು ಹೊಳ್ಳಿ ನನ್ನ ಕಾಲು ಒತ್ತಾಕತ್ತಿ.
ಕಾಲು ಒತ್ಲಕತ್ತಿದಿ.
ನಾಚಿಕೋದಲ್ಲಿಂದಾಗ ಮಲ್ಲಮ್ಮ ಹೇಳಿದಳತ್ತ ಅತ್ತಿಗೆ,
ಮಲ್ಲಮ್ಮ ಏನಂದ್ರಿ ಅತ್ತಿಗೆ?
ಅತ್ತಿ ನನ್ನ ಶರೀರ ಏನ ಗಟ್ಟಿ ಅದ, ನನ್ನ ಮೈಯಾಗ ತಾಕತ್ತದ, ನಿನ್ನ ಶರೀರ ಹಾಗಲಕಾಯಿ ಹಣ್ಣಾದಂಗಾಗ್ಯದ, ನನಗ ಒತ್ತು ನಿನ್ನ ಮೈ ಬ್ಯಾನಾಗಿರ್ಬೇಕು, ಕಾಲು
ಗಟ್ಟದ, ಹಾ ಹಣ್ಣಾಗ್ಯದ.
ನೀರ ನೀರು ಮತ್ತೇನಿಲ್ಲ.
ಬ್ಯಾನಾಗಿರ್ಬೇಕು ಅತ್ತಿ, ಅದಕ್ಕೆ ಒತ್ತಾಕತ್ತೀನಿ ತಂದ್ರು
ಹಾ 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 ನೋಡ್ರಿ ಎಷ್ಟು ಇದು ಐತಿ ಮಲ್ಲಮ್ಮನ ಬಲ್ಲಿ.
ವೈಭವಣ್ಣ.
ಹಾ ಹಾ
ಆವಾಗ ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದಮವ್ ಸೊಸಿಗೆ ಒದ್ದಾಡತ್ತ ಹೇಳಿ
ಯವ್ವ ಈಗಿನವ್ರು ಯಾರ ನೀವು ಅತ್ತಿಗೆ ವಾದ್ರಿ ಅಂದ್ರ
ಒದ್ರಿ ಅಂದ್ರ ಈಗಿನವ್ರು ನಿಮ್ಮ ಕಾಲು ಒತ್ತಲ್ರಿ ಅವ
ಯವ್ವ ಕುತ್ತಿಗೆನೆ ಒತ್ತಾರ್ರಿ.
ಕಾಲ ವೈಭವಣ್ಣ.
ಹಾ ಹಂಗ ಬಂದದ.
ಆ ಅತ್ತಿದೇವರು ಬಹಳ ನಕ್ರಿದು ಹೇಳೋಣ.
ಹಾ ಬಾಳ ಹಾಕೋರ್ ನಮ್ಮ ಅತ್ತಿದೇರು.
ನೋಡಿ ನಮ್ಮ ನಮ್ಮ ಹೆಂಗ್ ನಗಲಾಗತ್ತಾಳ.
ಹಾ ಹಾ ಹೌದು ಹೌದು.
ಯಾವ ಅತ್ತಿದೇವ್ರಿಗೆ ಒಂದು ಮಾತು ಹೇಳೋದದ,
ಏನ್ ಹೇಳೋದು ಅತ್ತಿದೇರಿಗೆ?
ಆ ನಿಮ್ಮ ಬಲ್ಲಿ ಜನ ಕೊಟ್ಟಿ ಗುಣ ಅದವ.
ಯವ್ವ ನಿಂಬಲ್ಲಿ ನಾವು ಅದು ಕೊಟ್ಟಿ ಗುಣ ಹೆಂಗಪ್ಪ
ಹೆಂಗದ ಮೈಬಣ್ಣ? ಈಗ ಉಮ್ರಾನ್ಯಾಗ ನನ್ನ ಅಪ್ಪ ಮುರಿಸಿದ್ದ ಮುತ್ತೇನ ಜಾತ್ರೆ ನಡೆದದ.
ನಡ್ದದ?
ಫೋನ್ ಮಾಡಿ ಕರೆಸ್ಯಾಳ, ಮಗನಿಗೂ ಫೋನ್ ಮಾಡ್ಯಾಳ, ತನ್ನ ಮಗಳಿಗೂ ಫೋನ್ ಮಾಡ್ಯಾಳ.
ಹಾ ಹಾ ಫೋನ್ ಮಾಡಿ ಕರ್ಸ್ಯಾಳ ಜಾತ್ರೆ ಬರ್ರಿ ಅಂತ ಹೇಳಿ.
ಬಸ್ ಬತ್ ಉಮ್ರಾನಿಗೆ.
ಹಾ ಯಾರು ಬಂದ್ರಿಪ್ಪ?
ಮೊದಲು ಯಾರು ಬಂದ್ರು? ಮೊದಲು ತನ್ನ ಮಗಳು ಅಯ್ಯ ಬಂದ್ರು.
ಏನು ತನ್ನ ಮಗಳು ಹಳೆ ಬಂದ್ರು.
ಹೆಂಗ ಬಂದ್ರು ಅವರು?
ಹ್ಯಾಂಗ ಬಂದ್ರು ಯಪ್ಪ?
ಮಗಳ ಬ್ಯಾಗ್, ಮಗಳ ಹಗಲಿಗೊಂದು ದೊಡ್ಡ ಬ್ಯಾಗ, ಕೈಯಾಗ ಐವತ್ತು ಸಾವಿರ ರೂಪಾಯಿ ಸ್ಕ್ರೀನ್ ಟಚ್ ಮೊಬೈಲ್
ದೊಡ್ಡ ಬ್ಯಾಗ, ಏನು ಮಗಳು ಕೈಯಾಗ.
ಮಗಳ ಕೈಯಾಗ.
ಹಾ ಹಾ ಹಾ
ಒಟ್ಟು ಅರಿವಿ ಗಂಟೆ ಹೊತ್ಕೊಂಡಾನ.
ಇವ ಹೊತ್ತ ನಾಳೆ.
ಒಂದು ಮಗ ಅದ ಸುಮ್ಮ ಸೋರ್ತದ, ಮಗಳಿಗೆ ಉರಿ ಹತ್ಕೊಂಡಾನ.
ಹಾ
ಓನ್ಯಾಗ ಹೈದು ಹೊಂಟ್ರು ಮುದುಕಿ ಸುಮ್ಮ ಕುಂದಿರ್ಲಿಲ್ಲ.
ಏನಂದ್ರಿ?
ಅಯ್ಯೇ ಮಲ್ಲವ್ವ ಬಾರ ಐಲಿ ಅಂತಂದ್ರು.
ಹಾ ಹಾ ಬಾರ ನೋಡ್ಬಾರ.
ಯಾಕ ಕಲ್ಲವ್ವ ಅಂತ ಬಂದಳಕಿ ಮುದುಕಿ, ನೋಡ ಹೆಂಗ ಹೊಂಟದ ಜೋಡಿ.
ಹಾ ನೋಡ ಹೆಂಗ ಬರ್ತಾರ ನೋಡ.
ರಾಧಾ ಕೃಷ್ಣ ಸೀತಾ ಮತ್ತು ರಾಮನ ಬಿಟ್ರ ನಮ್ಮದೇ ಮಗಳ ಜೋಡಿ.
ಹಾ ಹಾ ಹಾ
ನನ್ನ ಎಳೆಯ ಮಗಳಿಗೆ ಬಂಗಾರ ಇಟ್ಕೊಂಡಂಗ ಇಟ್ಕೊಂಡಾನ, ನನ್ನ ಎಳೆಯ ದೇವ್ರಿದ್ದಂಗ ಅಂತ ಹೇಳ್ತ ಮುದುಕಿ.
ಹಾ ಹಾ ಅಂದ್ರ ಹುಟ್ಟು ಗಂಟೆಲ್ಲ ಇವನೇ ಹೊತ್ತಲ್ಲ, ಅದಕ್ಕೆ ದೇವ್ರಿದ್ದಂಗನ್ರಿ.
ಮಜಾ ಮುಂದೆ ಕೇಳ ಮೈಗೋನ.
ಹೆಂಗ?
ಹೋಗಿ ಮನ್ಯಾಗ ಕೂತ್ರು.
ಹಾ ಹಿಂದಿಂದ
ಮತ್ತೊಂದು ಬಸ್ ಬಂತು. ಆ ಬಸ್ಸಿಗೆ ತನ್ನ ಸ್ವಂತ ಮಗ ಸೊಸಿ ಬಂದ್ರು.
ಸ್ವಂತ ಮಗ ಸೊಸಿ ಅವ್ರ ಹೆಂಗ ಬಂದ್ರು?
ಅವರು ಸುಮ್ಮ ಬರ್ಲಿಲ್ಲ. ಅವನ ಹೆಂಡತಿ ಬಗಲಿಗೆ ಒಂದು ಬ್ಯಾಗ, ಕೈಯಾಗ ಸ್ಕ್ರೀನ್ ಟಚ್ ಮೊಬೈಲ, ಒಟ್ಟು ಅಜ್ಜಿ ಹೊತ್ತುಕೊಂಡ ಮುದುಕಿ ಕಟ್ಟಿಗೆ ಕೂತು ನೋಡ್ತು.
ಹಾ ಹಾ ದ್ವಾರದು ಮುದಿ ಕಟ್ಟಿ ಕೂತು ಹುಬ್ಬುಗೈ ಹಚ್ಚಿ ನೋಡ್ತನ್ರಿ.
ನೋಡಿ ಕಟ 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 ಹಲ್ಲ ಕಡಿತು ಮುದುಕಿ.
ಕರ್ರ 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 ತಿಂದಿರ್ಬೇಕು.
ನಿನಗೆ
ಇಲ್ಲ ಹಂಗಿತ್ತ ಅವಾಗ ಸನ್ನಿವೇಶ.
ಕಟ್ಟಿ ಮೇಲೆ ಕೂತು ಹಲ್ಲು ಕಡಿತು ಮುದುಕಿ.
ಹಾ
ಅರೇ ಮಲ್ಲವ ಬಾರ ಐದತ್ತು ಯಾಕ ಎಲಿ ಅಡಿಕೆ ತಿನ್ಕೊತ ಬತ್ತು ನೋಡ.
ಸಿಟ್ಟಿಗೆ ಒದರಿದಳನು. ಹೌದು.
ಹೆಂಡತಿ ಹಗಲಿಗೆ ಬ್ಯಾಗ್ ಇಸುಕೊಟ್ಟಿ, ಕೈಯಾಗ ಐವತ್ತು ಸಾವಿರ ಮೊಬೈಲ್ ಇಸುಕೊಟ್ಟಿ, ಒಟ್ಟು ವಜ್ಜೆ ಗಂಟೆ ತಾ ಹೊತ್ತುಕೊಂಡು ಹಿಂದೆ ಹಂಗ ಬರಾಕತ್ತ ನಾಯಿಗತ್ಲೆ ನನ್ನ ಆಟೆ, ಹೆಂಡತಿ ಕೈಯಾಗ ನಾಯಿ ಆಗ್ಯದ ನನ್ನ ಆಟೆ ಅಂತ ಬೈದಳು.
ಹಾ. ಹೌದು. ಹಾ. ಹಾ ಹಾ. ನಾಯಿ ಆಗ್ಯಾನ, ನಾಯಿ ಆಗ್ಯಾನ.
ಮಗಳ ಬಂದ್ರ ಹಂಗ,
ಹಾ ಹಾ, ಸೊಸಿ ಬಂದ್ರ ಮಗ ಬಂದ್ರ ಹಿಂಗ.
ಇಂಗಳೇಶ್ವರ ಮೈಬು ಅಣ್ಣನ ಸಂಘದಿಂದ ನನ್ನ ಅಪ್ಪನ ಬಳಗಕ್ಕ, ನನ್ನ ಅವನ ಬಳಗಕ್ಕ, ನನ್ನ ಅಣ್ಣತಮ್ಮರ ಬಳಗಕ್ಕ ಕೈ ಮುಗಿದು ಒಂದೇ ಒಂದು ವಿನಂತಿ ಮಾಡ್ಕೊಳ್ಳೋದದ.
ಹೌದು. ಹಾ. ಏನ್ರಿಪ್ಪ ಅದು?
ಮನಿ ಒಳಗ ನಿಮ್ಮ ಮಗನ ಕೈ ಹಿಡಿದು ಬಂದಿರುವಂತ ಸೊಸೆಗೆ ಈಕೆ ನನ್ನ ಸೊಸಿ ಅಲ್ಲ ನನ್ನ ಮಗಳಂತ ತಿಳ್ಕೊಂಡು ಯಾವ ಅತ್ತೆ ನಡೀತಾಳ,
ಸೊಸೆಗೆ ಯಾವ ಅತ್ತಿ ಮನ್ಯಾಗ ನಡೀತಾಳ,
ಈಕೆ ನನ್ನ ಅತ್ತೆ ಅಲ್ಲ ನನ್ನ ಹಣದ ತಾಯಿಗೆ ನಾನು ಹೆಚ್ಚಂತ ತಿಳ್ಕೊಂಡು ಯಾವ ಸೊಸಿ ನಡೀತಾಳ, ಹಣದಿರುವಂತ ತಾಯಿ ತಂದೆ ಉಮ್ರಾನ್ಯಾಗ ಹೈದು ಹೊಂಟ್ರ ಅವ್ರ ತಂದೆ ತಲೆ ತಳಗಾಲಾರ್ದಂಗ ಯಾವ ಮಕ್ಕಳು ನಡೀತಾರ, ಅವ್ರ ಪ್ರಪಂಚ ಜೀವನದೊಳಗ ಬೆಕ್ಕಾದಂತ ಬಂದನ ಬಂದ್ರು ಗುರು ಮುರುಗಿ ಸಿದ್ಧ ದೂರ ಮಾಡ್ತಾನಂತ ಸಭಾದೊಳಗ ಕೈ ಎತ್ತಿ ಹೇಳೋ ಮಾತು.
ಯಾವ ಸೊಸಿ ಹೌದು. ಹಾ. ಹೌದು. ಹೌದು. ಹೌದಾ? ಹೌದು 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 ಹೌದು.
ಅದಕ್ಕೆ ಸುರೇಶಣ್ಣ ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಆ ನಮ್ಮ ಸರಜೋಡಿ ಕಲಾವಂತರು ಹಾಲ ಮತದ ವಿಷಯ ಬಹಳ ಚಂದ ಮಾತಾಡಿದ್ರೆ ಪುಣ್ಯಾತ್ಮರೇ, ನೀವೆಲ್ಲಾರು ಕೇಳಿರಿ ಮೈಬೋಣ.
ಹೌದಪ್ಪ. ಹಾ ಹಾ. ಆ ಕಡೆ ಹೊಕ್ಕಿರ ನೀನು? ಹೌದು ಹೌದು. ಕೇಳಿರಿ.
ಆ ನಾವೊಂದೆರಡು ಮಾತು ಕೇಳಿದ್ದೇವೆ ಅವರಿಗೆ, ಅದ್ರೊಳಗೆ ಒಂದಕ್ಕೆ ನಮಗಿಟ್ಟು ತಿಳಿದಂದ್ರೆ ಇನ್ನೊಂದು ಹುಡುಕಾಡಕತ್ತೇವತ್ತ ಹೇಳಿ ಹೇಳಿ ನಮಗೊಂದೆರಡು ಮಾತು ಕೇಳ್ಯಾರ ಅವರು.
ಏನ್ರಿಪ್ಪ? ಸಿಕ್ಕಿಲ್ಲ ಅಂತ ಹೇಳ. ಹೌದು.
ಏನ್ ಕೇಳ್ಯಾರ ಮೈಬೋಣ?
ಏನ್ ಕೇಳ್ಯಾರಿಪ್ಪ?
ಹಾಲ ಮತದೊಳಗ ಉಗ್ರ ಮಾರಿ ದೇವರ, ಉರಿಮಾರಿ ದೇವರ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಅಲ್ಲದೌಗಾದ ದೇವರ, ಸೋಮಘಾತಕ ದೇವರ, ಜವಕಮನಿ ದೇವರ, ಗಾಂಜಿ ಕ್ವಾರ ದೇವರ, ಗಾರಡಿಗಿತ್ಯ ದೇವರ, ಹೊನ್ನ ಹೊಂಕಲ ಅಂಗಾಲ ಪದ್ಮ ಕೆಂಗರ ಗಂಡ ಗುಂಗರ ಮೀಸಿ
ಹಾ. ಹೌದು. ಹಾ ಹಾ. ಹೌದು. ಹಾ ಹಾ.
ಹೌದು.
ಬಾವಿಸ ಬಣ್ಣ ಬತ್ತಿಸಗಳ ನನ್ನಪ್ಪ ಲಿಂಗ ಬೀರ ದೇವರ.
ಹಾ.
ಬೀರಣ ದೇವರ ತಾಯಿ ಸೂರಾದೇವಿ, ತಂದೆ ಭರಮದೇವರ.
ಯಾರು? ಹೌದು.
ಸೂರಮ್ಮದೇವಿ ಅಣ್ಣ ನಗರಿ ಪಟ್ಟಣದ ನಾರಾಯಣಗೌಡ.
ಹಾ, ನಾರಾಯಣಗೌಡ. ಹಾ.
ನಾರಾಯಣಗೌಡರಿಗೆ ಗೌಡಿಕೆ ಯಾರು ಕೊಟ್ಟರು?
ಹೌದು.
ನಾರಾಯಣಗೌಡ ಅಂದಾರ.
ಹಾ ಹಾ.
ನಾರಾಯಣಗೌಡರಿಗೆ ಗೌಡಿಕೆ ಯಾರು ಕೊಟ್ಟರು ಅನ್ನುವಂಥದ್ದೊಂದು ಮಾತ.
ಹೌದು.
ಕಾಶಿಲಿಂಗನ ಪೆಟ್ಟಿಗೆ ತಯಾರು ಮಾಡ್ಯಾರ.
ಹಾ.
ಕಾಶಿಲಿಂಗನ ಪೆಟ್ಟಿಗೆ ಯಾವ ಕಟ್ಟಿಗೆಯಿಂದ ತಯಾರು ಮಾಡ್ಯಾರ ಅನ್ನುವಂತ ಮಾತು ಕೇಳ್ಯಾರ ಪುಣ್ಯಾತ್ಮರೇ.
ಹೌದು. ಕೇಳ್ಯಾರ.
ಬಹಳ ಆನಂದದ ಮಾತ.
ಹೆಂಗ?
ನಗರಿ ಪಟ್ಟಣದ ನಾರಾಯಣಗೌಡರಿಗೆ ಗೌಡಿಕೆ ಯಾರು ಕೊಟ್ಟಿಲ್ಲ.
ಹಾ. ಹೌದು.
ಯಾರು ಪೂರ್ವದಿಂದ ಗೌಡಿಕೆ ಅದ.
ಕೊಟ್ಟಿಲ್ಲ. ಹಾ.
ನಾರಾಯಣಗೌಡನ ತಂದೆ ಯಾರು?
ಯಾರು?
ಹಾಲು ಮತದೊಳಗ ಹಲವು ನಮೂನಿ ಬುಕ್ಕ ಬರ್ದಾರ ಈಗ.
ಹೌದು.
ಅವು ಬೇಡ, ಮೂಲ ಮಠದವ್ರು ಏನ್ ಹೇಳ್ತಾರ?
ಹಾ. ಏನು?
ನಾರಾಯಣಗೌಡ ಗೌಡನ ತಂದೆ ಉತ್ತಮ ಗೌಡ.
ಹಾ ಹಾ ಉತ್ತನಗೌಡ.
ಅಲ್ಲಿ ಗೌಡನೇ ಅದ.
ಹೌದು.
ನಾರಾಯಣ ಗೌಡನ ತಂದೆ ಉತ್ತಮ ಗೌಡ, ತಾಯಿ ವಿಮಲಾದೇವಿ.
ಹೌದಾ?
ತಂದೆ ಗೌಡಕಿನೇ
ಹಾ, ಮಗನಿಗೆ ಬಂದದ.
ಮಗನಿಗೆ ಬಂದದ ಪುಣ್ಯಾತ್ಮರೇ, ಯಾರೂ ಕೊಟ್ಟಿಲ್ಲ.
ಹಾ. ಹೌದು.
ಅದಕ್ಕೆ ಎರಡನೇದ ಕಟ್ಟಿಗೆದೊಂದು ಕೇಳ್ಯಾರ ಅವರು.
ಹಾ.
ಅವಾಗ ಬೀರ್ ದೇವರಿದ್ದ ಕಾಲಕ್ಕಿದ್ದ ಪೆಟ್ಟಿಗೆ, ಈಗ ಹೊಳ್ಳಿ ಸುಧಾರಿಸು ಪೆಟ್ಟಿಗೆ ಸ್ವಲ್ಪ ವಿಚಾರ ಮಾಡಿ ಹೇಳ್ಬೇಕಾಗ್ತದದು.
ಹೌದು. ಹೌದು.
ಅದಕ್ಕೆ ಬಹಳ ಮಾತುಗಳನ್ನು ಹೇಳಲಾರ್ದೆ ಮೈಬುವಣ್ಣ, ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿ ನಮ್ಮ ಸಹ ಕಲಾವಂತರಿ ಪಾಳೆ ಕೊಡೋಣ ಅಂತ.
ಹಾ. ಹಾಡಿ. ಹಾ ಹಾ.